Hi friends, ಹೇಗಿದ್ದೀರಾ? Good morning all. ಕೆಲಸದ ಬಿಡುವಿನಿಂದ ಸ್ವಲ್ಪ ರಿಫ್ರೆಶ್ ಆಗೋಣ ಅಂತ ಒಳ್ಳೆಯದೊಂದು ಮೀನೂಟ ತಿನ್ನಬೇಕು ಅನ್ನೋ ಆಸೆ ಆಯಿತು. ಅತ್ಯಂತ ರುಚಿಕರವಾದ ಮೀನು ಎಲ್ಲಿ ಸಿಗುತ್ತೆ, ಟೇಸ್ಟ್ಫುಲ್, ಲೈಫಲ್ಲೇ ಯಾವತ್ತೂ ಮರಿಬಾರ್ದು ಅಂಥದ್ದೊಂದು ಮೀನೂಟನ ಹುಡ್ಕೊಂಡು ಹೊರಟು. ನಮಗೆ ಅಂಥ ಮೀನೂಟ ಅಂತ ಬಂದಾಗ ನೆನಪಿಗೆ ಬಂದಿದ್ದೆ Shimoga ಜಿಲ್ಲೆ mandagadde ಯಲ್ಲಿರುವಂಥ 42 ವರ್ಷಗಳ ಅನುಭವ ಹೊಂದಿರುವಂಥ ಸುಬ್ಬಣ್ಣ ಹೋಟೆಲ್. ಆ ಹೋಟೆಲ್ಗೆ ಹೋಗೋಣ ಅಂತ ನಮ್ಮ ಕಾರ್ ತಗೊಂಡು ಹೊರಟೇ ಬಿಟ್ಟು. ಹೊರಟು Shimoga ಮಲೆನಾಡಿನ ಹೆಬ್ಬಾಗಿಲು Shimoga ತಲುಪಿ, Shimoga ದಿಂದ ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗೋ ಮಧ್ಯದಲ್ಲಿ ಸ್ವರ್ಗವೇ ನಮ್ಮ ಮುಂದೆ ಬಂದಂತಾಯಿತು. ಯಾಕೆ ಅಂದರೆ Shimoga ಹೇಳಿ ಕೇಳಿ ಮಲೆನಾಡಿನ ಸ್ವರ್ಗ ಅಂತ ಹೇಳ್ಬೋದು. ರೂಟಲ್ಲಿ ಗಾಜನೂರಿನ ಅದ್ಭುತವಾದ ಡ್ಯಾಮನ್ನು ನೋಡ್ಕೊಂಡು, ಸಕ್ಕರೆ ಬೈಲಿನ ಆನೆ ಬಿಡಾರವನ್ನು ನೋಡ್ಕೊಂಡು, ಪ್ರಪಂಚದಲ್ಲಿಯೇ ಎಲ್ಲೂ ಸಿಗದಂಥ ಅದ್ಭುತವಾದ ಕಾಡು ಹಾಗೂ ಬಿದಿರು ಇಲ್ಲಿ ವಿಶೇಷ. ಈ ಬಿದಿರುಗಳನ್ನು ನೋಡ್ಕೊಂಡು, ಅದ್ರ ಮಧ್ಯದಲ್ಲಿ mandagadde ಯಲ್ಲಿರುವಂಥ ವರ್ಲ್ಡ್ ಫೇಮಸ್ ಪಕ್ಷಿಧಾಮವನ್ನು ನೋಡ್ಕೊಂಡು ರಿಫ್ರೆಶ್ ಮಾಡ್ಕೊಳ್ತಾ ಹಾಗೆ ಮುಂದೆ ಹೋಗ್ತಾ ಇದ್ದರೆ ದಾರಿಯುದ್ದಕ್ಕೂ ಜಲಪಾತಗಳ ಸಾಗರ. ಈ ಜಲಪಾತಗಳನ್ನು ನೋಡಿ ಜಲಪಾತಗಳ ಸೌಂದರ್ಯವನ್ನು ಕಣ್ತುಂಬಿಕೊಂಡು ಮುಂದೆ ಮುಂದೆ ಸಾಗ್ತಾ ಇದ್ದರೆ ನಮಗೆ ವಿಶ್ವವಿಖ್ಯಾತ ಜೋಗ ಜಲಪಾತದ ದರ್ಶನ ಮಾಡ್ಕೊಂಡು, ಈ ದರ್ಶನ ಮಾಡ್ಕೊಂಡು ಸ್ವಲ್ಪ ಸುಸ್ತಾಗಿತ್ತು, ಹೋಗಿ ನಮ್ಮ ಡೆಸ್ಟಿನೇಷನ್ನ ತಲುಪ್ತು. ಅದೇ mandagadde ಯ ಸುಬ್ಬಣ್ಣ ಹೋಟೆಲ್, ಮಾಂಡವಿ ಹೋಟೆಲ್ ಅಂತ ಕರೀತಾರೆ. ಜನರ ಬಾಯಲ್ಲಿ ಅದನ್ನು ಸುಬ್ಬಣ್ಣ ಹೋಟೆಲ್ ಅಂತಲೇ ಕರೀತಾರೆ. ಈ ಸುಬ್ಬಣ್ಣ ಹೋಟ್ಲಲ್ಲಿ ಏನು ಸ್ಪೆಷಲ್ ಅಂದರೆ 42 ಇಯರ್ಸಿಂದ ಟೇಸ್ಟಿ ಫುಡ್ಡನ್ನು ಸರ್ವ್ ಮಾಡ್ತಾ ಬರ್ತಾ ಇದ್ದಾರೆ. ಇವರು ಹೋಟೆಲ್ನ ವಿಶೇಷತೆ ಏನೆಂದರೆ ಫ್ರೆಶ್ ಮೀನನ್ನು ಯೂಸ್ ಮಾಡ್ತಾರೆ. ಗಂಗಾ ಸ್ನಾನ ತುಂಗಾಪಾನ ಎಷ್ಟು ಪವಿತ್ರ ಅಂತ ನೀವು ಕೇಳಿದಿರಿ. ಅದೇ ರೀತಿ ತುಂಗಾ ನದಿಯಲ್ಲಿರುವಂಥ ಮೀನು ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಇಂಥ ಮೀನಿಗೆ ಅದ್ಭುತವಾದ ಹೋಮ್ ಮೇಡ್ ಮಸಾಲವನ್ನು ಹಾಕಿ ಮಾಡೋವಂಥ ಹೋಮ್ ರೆಸಿಪಿ ತುಂಬ ಅದ್ಭುತವಾಗಿ ನಡ್ಸ್ಕೊಳ್ತಾ ಬಂದಿದ್ದಾರೆ ಸುಬ್ಬಣ್ಣವರು. 42 ವರ್ಷಗಳ ಕಾಲ ಮಾಡಿರೋಂಥ ಇಂಥ ಅದ್ಭುತವಾದ ಊಟ, ಅವರ ರೆಸಿಪಿಗೆ ಅವರೇ ಸಾಟಿ.
ಯಾರೇ ಒಂದು ಬಾರಿ ಅಲ್ಲಿ ಊಟ ಮಾಡಿದ್ರೂ ಕೂಡ ಎಂಥ ಅದ್ಭುತವಾಗಿ ಅಡುಗೆ ಮಾಡಿದ್ದಾರೆ, ಎಂಥ ಕೈ ಚಳಕ ಇದೆ. ಅಡುಗೆನೂ ಒಂದು ಕಲೆ ಅಂತಲೇ ಹೇಳ್ತೀವಿ. ಆ ಕಲೆಯನ್ನು ಕರಗತ ಮಾಡ್ಕೊಂಡವರು ಸುಬ್ಬಣ್ಣ ಅಂತ ಹೇಳ್ಬೋದು. ಎಷ್ಟು ಸಾಫ್ಟು, ತುಂಬ ಚೆನ್ನಾಗಿರೋಂಥ ಮೀನನ್ನು ಸರ್ವ್ ಮಾಡಿದ್ರು. ಅದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂದರೆ ಸುಮಾರು 2-2.5 kg ದೊಡ್ಡದಾದ ತಲೆಗಳು. ಈ mandagadde ಸ್ಪೆಷಲ್ಲೇ ಅದು. ಮೀನಿನ ಮಂಡೆ ಒಂದು ತಟ್ಟೆಗೆ ಫುಲ್ಲು ಹಿಡಿಯತ್ತೆ. ಅಷ್ಟು ಅದ್ಭುತವಾದ ಮೀನಿನ ರುಚಿ. ಮೀನಿಗಿಂತ ಹೆಚ್ಚು ಹೇಳಬೇಕು ಅಂದರೆ ಮೀನು ಮಾಡಿದವರು ಹಾಕಿರುವಂಥ ಮಸಾಲೆ ಇದೆಯಲ್ಲ, ಅದು ಅದ್ಭುತವಾಗಿತ್ತು. ತುಂಬ ಅದ್ಭುತವಾದ ಊಟದ ಜೊತೆ ನಾವು ದಿನ ಇಡೀ ಏನು ಟೆನ್ಷನಲ್ಲಿದ್ದು ಆ ಟೆನ್ಷನ್ನನ್ನೆಲ್ಲ ಮರೆತು ಒಂದು ಗಂಟೆ ಕೂತ್ಕೊಂಡು ಒಳ್ಳೆ ರೀತಿ ಊಟ ಮಾಡಿದು. ಸುಬ್ಬಣ್ಣವರಿಗೆ ಒಂದು thanks. ಇಂಥ ಅದ್ಭುತವಾದ ಅಡುಗೆಯನ್ನು ಕಲಿತು ಅದ್ಭುತವಾದಂಥ ಫ್ರೈಗಳನ್ನು ಮಾಡಿರುವಂಥ ಇಂಥ ಸುಬ್ಬಣ್ಣವರಿಗೆ thanks ಹೇಳ್ತಾ, ಈ ಹೋಟೆಲ್ನಲ್ಲಿ ಹಲವಾರು ಸೆಲೆಬ್ರಿಟಿಗಳು, ಹಲವಾರು ರಾಜಕಾರಣಿಗಳು ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಸುಬ್ಬಣ್ಣನ fish ಫ್ರೈಯ ಸವಿರುಚಿಗೆ ಅವರ ಸ್ನೇಹಯುತ ಮಾತಿಗೆ ಪ್ರತಿಯೊಬ್ಬರೂ ಬೆರಗಾಗಿದ್ದಾರೆ. ಸ್ನೇಹಿತರೆ, ನೀವು ಯಾವತ್ತಾದರೂ Shimoga ದ ಕಡೆ ಏನಾದರೂ ಬಂದರೆ ಈ ಹೋಟ್ಲಿಗೆ ಮಸ್ಟ್ ವಿಸಿಟ್ ಮಾಡಿ. ಸುತ್ತಮುತ್ತಲು ತುಂಬ ವಿಸಿಟಿಂಗ್ ಪ್ಲೇಸ್ಗಳಿದೆ. ಆ ವಿಸಿಟಿಂಗ್ ಪ್ಲೇಸ್ಗಳಿಗೂ ಹೋಗಿ, ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಏನಿಲ್ಲ, Shimoga ದಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿದೆ. ನಿಮಗೆ ಪಿಕ್ನಿಕ್ಕು ಆಗತ್ತೆ, ಸುಬ್ಬಣ್ಣನ ಹೋಟ್ಲ ಊಟದ ರುಚಿಯನ್ನು ಪಡೆದಂಗಾಗತ್ತೆ. ಈ ವಿಡಿಯೋ ತಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು.